ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ಬನ್ನಿ ಇವತ್ತು ನಿನಗಾಗಿ ಈ ಸೀರಿಯಲ್ ಸ್ಟೋರಿನ ನೋಡ್ಕೊಂಬರೋಣ. ಯಾರ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ. ರಾಣಾಗೆ ಸಂಜೀವ ಒಂದು ಫೈಲ್ನ ತಗೊಂಡು ಬಂದು ಕೊಡ್ತಾಳೆ. ತಗೋ ಅಂತ ಹೇಳ್ತೀನಿ. ಏನಿದು ಅಂತ ಕೇಳ್ತಾರೆ. ಏನು ಅಂತ ತೆಗೆದು ನೋಡಿ, ಏನು ಅಂತ ಹೇಳು, ನಾನು ಫಸ್ಟೇ ಮೂಡ್ ಆಫ್ ಆಗಿದ್ದೀನಿ ಅಂತ ಹೇಳ್ತೇನೆ. ನಾನು ಶ್ರೀನಿಧಿ ಜ್ಯುವೆಲರ್ಗೆ ನಿನ್ನ ಎಮ್ ಡಿ ಆಗಿ ಅಪಾಯಿಂಟ್ ಮಾಡ್ತಿದ್ದೀನಿ ಅಂತ ಹೇಳ್ತೀನಿ. ನನಗೆ ಮೊದಲೇ ಮೂಡ್ ಅಪ್ಸೆಟ್ ಆಗಿದೆ ಅಣ್ಣ, ಇದು ದಯವಿಟ್ಟು ಈ ಥರ ಸಿಲ್ಲಿ ಕ್ವಶನ್ಸ್ನ ಮಾಡೋಕ್ಕೆ ಬರಬೇಡ ಆಯಿತಾ ಅಂತ ಹೇಳ್ತಾರೆ. ಇಲ್ಲ ಕಣೋ, ನೀನು ಫಸ್ಟು ಅದನ್ನು ಓಪನ್ ಮಾಡಿಬಿಟ್ಟು ನೋಡು ಆಯಿತಾ, ನೀನು ನೋಡ್ಬಿಟ್ಟು ಆಮೇಲೆ ಮಾತಾಡು ಗೊತ್ತಾಯ್ತಾ ಅಂತ ಹೇಳ್ತಾರೆ. ಏನಣ್ಣ ಇದು? ಹೌದು, ನೀನು ನನ್ನ ತಮ್ಮ ಕಣೋ, ನಾನು ಯಾಕೋ ನಿನಗೆ ಮೋಸ ಮಾಡಲಿ ಆಯಿತಾ, ನಾನು ನಿನ್ನ ಕೈ ಕೆಳಗಡೆ ಕೆಲಸ ಮಾಡ್ತೀನಿ, ನಿನ್ನನ್ನು ಅಲ್ಲಿಂದ ಇಳಿಸಿದ್ದು ನಾನು ಕುತ್ಕೊಂಡು ವ್ಯವಹಾರ ಮಾಡಬೇಕು ಅಂತ ಅಲ್ಲ ಆಯಿತಾ, ಅಲ್ಲಿ ತುಂಬ ಪ್ರಾಬ್ಲಮ್ಸ್ಗಳಿದ್ದು ಅಲ್ಲಿಂದ ನಿನ್ನನ್ನು ಉಳಿಸ್ಕೋಬೇಕಿತ್ತು, ಹಾಗಾಗಿ ನಿನ್ನ ಸ್ವಲ್ಪ ದಿನ ಮಟ್ಟಿಗೆ ಕೆಳಗಿಳಿಸಿದ್ದೆ ಅಷ್ಟೇ ಆಯಿತಾ. ನೀನು ಯಾವಾಗಲೂ ಕೂಡ ಅಲ್ಲಿ ಎಮ್ ಡಿ ಆಗಿ ನೀನು ಕೆಲಸ ಮಾಡು, ಆದ್ರ ಕೈ ಕೆಳಗೆ ನಾನು ನಿನ್ನ ಜೊತೆ ಇರ್ತೀನಿ ಯಾವಾಗ್ಲೂ ಅಂತ ಹೇಳ್ತೀನಿ. ಅಪ್ಪ ಕಟ್ಟಿದ ಸಾಮ್ರಾಜ್ಯ, ದಯವಿಟ್ಟು ಇದನ್ನು ಹಾಳು ಮಾಡಬೇಡ, ಉಳಿಸ್ಕೋ ಅಂತ ಹೇಳ್ತಿರ್ತಾರೆ. ಇನ್ನೊಂದು, ನಾನು ಯಾವತ್ತೂ ಕೂಡ ನಿನಗೆ ಮೋಸ ಮಾಡಲ್ಲ ಕಣೋ ಅಂತ ಹೇಳ್ತಿರ್ತಾರೆ. ಅದನ್ನು ಪದ್ಮಜ ಅವರು ಕೇಳಿಸ್ಕೊತಾ ಇರ್ತಾರೆ. ಇನ್ನೊಂದು ಕಡೆ ಕೊಟ್ಟು ಬಂದ್ರಾ ಅಂತ ಕೇಳ್ತಾಳೆ ರಚನಾ. ಹಾಂ ಹೌದು ಕೊಟ್ಟು ಬಂದೆ ರಾಣಾಗೆ ಅಂತ ಹೇಳ್ತಾರೆ. ಅದೇ ಟೈಮ್ಗೆ ಕಪಿಲ್ ಮತ್ತು ಅವರಮ್ಮ ಇಬ್ಬರು ಕೂಡ ಬರ್ತಾರೆ. ಏ ಏನಕ್ಕೆ ಕರ್ತಿದ್ದು, ಏನೋ ಕೆಲಸ ಇದೆಯೇನೋ ಹೇಳಿ, ಈ ಮನೇಲಿ ನಾವು ಬಿಟ್ಟು ತಿಂತಾ ಇದೀವಲ್ಲ ಅಂತ ಹೇಳ್ತಾರೆ. ಆಗ ಯಾಕೆ ಮಾತಾಡ್ತಿದ್ದೀರಾ ಅತ್ತೆ, ಹಾಂ ಈಗೆಲ್ಲ ಮಾತಾಡಬೇಡಿ, ನೀವು ಕೂಡ ನಮ್ಮ ಕುಟುಂಬದವರು ಆಯಿತಾ, ನಾವು ನಾವು ಹೆಸ್ರಿಗಷ್ಟೇ ಈ ಕುಟುಂಬದವರು, ಇನ್ನೇನಿದೆ ನಮಗೆ ಅಂತ ಹೇಳ್ತಾರೆ. ಆಗ ಯಾಕೆ ಹೀಗಂತೀರಾ, ತಗೊಳ್ಳಿ ಅಂತ ಹೇಳ್ತಾರೆ. ಏನಿದು, ಏನು ಕೊಡಕ್ಕೆ ಬರ್ತಿದ್ದೀರಾ ಅಂತ ಕೇಳ್ತಾರೆ. ಅದನ್ನ ತೆಗ್ದ್ಬಿಟ್ಟು ನೋಡಿ ಅಂತ ಹೇಳ್ತಾರೆ. ಹೌದು, ನಾವು ಇನ್ನೊಂದು ಬ್ರ್ಯಾಂಚ್ನ ಓಪನ್ ಮಾಡ್ತಿದ್ರಲ್ಲ ಜ್ಯುವೆಲರಿ ಅಂಗಡಿಗೆ, ಅಲ್ಲಿಗೆ ಸಿ ಒ ಆಗಿ ಕಪಿಲ್ನ ನಾನು ಅಪಾಯಿಂಟ್ ಮಾಡ್ತಿದ್ದೀನಿ, ಇನ್ಮೇಲೆ ಆ ಜ್ಯುವೆಲರಿ ಶಾಪ್ ಓನರ್ದೆಲ್ಲ ಅವಂದೇನೆ ಅಂತ ಹೇಳ್ತಾರೆ. ಇಷ್ಟೊಂದೆಲ್ಲ ನಮಗೇನು ಸಹಾಯ ಮಾಡ್ತಿದ್ದೀರ, ನಾವು ನಿಮಗೆ ಯಾವುದೇ ವಿಷಯದಲ್ಲಿ ಕೆಟ್ಟದ್ದು ಮಾಡಿದ್ರು ಕೂಡ ನೀವು ನಮಗೆ ಒಳ್ಳೇದು ಮಾಡ್ತೇನೆ ಬಂದಿದ್ದೀರಾ ಅಂತ ಹೇಳ್ತಾರೆ. ಹಾಂ ಹಾಗೆ ಒಂದು ನಿಮಿಷ ಇರಿ ಅತ್ತೆ ಅಂತ ಹೇಳ್ಬಿಟ್ಟು ಇನ್ನೊಂದು ಪತ್ರ ಕೊಡ್ತಾರೆ. ಏನಮ್ಮ ಇದು ಅಂತ ಕೇಳಿದಾಗ, ಒಂದು ಮನೇನ ನಿಮ್ಮ ಹೆಸ್ರಿಗೆ ಬರೆದಿದ್ದೀವಿ, ಇನ್ಮೇಲೆ ಆ ಮನೆ ನಿಮ್ಮ ಹೆಸರಲ್ಲೇ ಇರುತ್ತೆ, ಏನೂ ಇಲ್ಲ ಅಂತ ನೀವು ಯಾವತ್ತೂ ಕೂಡ ಅನ್ಕೋಬೇಡಿ ಆಯಿತಾ, ದಯವಿಟ್ಟು ನಮ್ಮಿಂದ ಏನಾದ್ರು ತಪ್ಪಾಗಿರೋ ದಯವಿಟ್ಟು ಕ್ಷಮಿಸಿ ಅಂತ ಕೇಳ್ತಾರೆ. ಕಪಿಲ್, ನೀವು ನನ್ನ ತಾಯಿ ಸ್ಥಾನದಲ್ಲಿ ನಿಂತ್ಕೊಂಡು ನನ್ನ ಕೆಟ್ಟ ಚಟಗಳನ್ನ ಅಂತ ಎಷ್ಟೇ ಹಿಂಸೆ ಮಾಡಿದ್ರು ಅದನ್ನು ತಡ್ಕೊಂಡು ನನ್ನ ಒಳ್ಳೆ ಮನುಷ್ಯನಾಗಿ ಮಾಡಿದರೆ ಅದಕ್ಕೆ ತುಂಬ thanks ಅಂತ ಹೇಳ್ತಾರೆ. ಅಣ್ಣ ನಿನಗೂ ಅಷ್ಟೇ ಕಣೋ ಅಂತ ಹೇಳ್ಬಿಟ್ಟು ಕಪಿಲ್ ಸಂಜೀವನ ಹಾಗೆ ತಪ್ಕೋತಾರೆ. ಸಂಜೀವ ಪದ್ಮಜ ಅವ್ರ ರೂಮ್ಗೆ, ಅವ್ರ ತಾಯಿಯ ರೂಮ್ಗೆ ಬರ್ತಾರೆ. ಅಮ್ಮ, ನನಗೆ ಈ ಲೋಕದಲ್ಲಿ ಏನೂ ಬೇಡ ಅಮ್ಮ, ನನಗೆ ನೀನು ಮತ್ತು ನಿನ್ನ ಪ್ರೀತಿ ಒಂದ್ಬಿಟ್ರೆ ನನಗೆ ಹಿಂದೆ ಬೇಡ, ಏನು ಬೇಡ, ಅದೇ ನಿನ್ನಿಂದ ನನಗೆ ಏನೂ ಸಿಗ್ತಿಲ್ಲ, ನಾನು ಯಾವ ಜನ್ಮದಲ್ಲಿ ಏನು ಪಾಪ ಮಾಡಿದ್ನೋ ಏನೋ ಗೊತ್ತಿಲ್ಲ ಅಮ್ಮ, ದಯವಿಟ್ಟು ನನ್ನ ಕ್ಷಮಿಸ್ಬಿಡು ಅಮ್ಮ, ಇನ್ನೊಂದು ಜನ್ಮದಲ್ಲಿ ಆದರೂ ಸರಿ ನಾನು ನಿನ್ನ ಮಗನಾಗಿ ಒಳ್ಳೆ ಅದೃಷ್ಟವಂತನಾಗಿ ಹುಡ್ತೀನಮ್ಮ, ಆಶೀರ್ವಾದ ಮಾಡು, ನಿನಗೆ ನನ್ನ ಮುಖ ಕೂಡ ನೋಡೋಕ್ಕೂ ಕೂಡ ಇಷ್ಟ ಇಲ್ಲ ಅಂತ ಹೇಳ್ತೀರ, ನಿನ್ನ ಆಶೀರ್ವಾದ ಒಂದೇ ಅಮ್ಮ ನಾನು ನಿನ್ನ ಹತ್ರದಿಂದ ಬಯಸೋದು ಅಂತ ಹೇಳ್ಬಿಟ್ಟು ಪದ್ಮಜ ಅವರು ಹಾಗೆ ಕಣ್ಮುಚ್ಕೊಂಡಿರ್ತಾರೆ.
ಹಾಗೆ ನಮಸ್ಕಾರ ಮಾಡಿಕೊಂಡು ಅಲ್ಲಿಂದ ಸಂಜೀವ ಹೊರಟೋಗ್ತಾನೆ. ನಂತರ ಪದ್ಮಜ ಅವರು ರೂಮಲ್ಲಿ ಕೂತಿರ್ತಾರೆ. ಅಲ್ಲಿಗೆ ದೇವಿ ಮತ್ತೆ ಅವರಮ್ಮ ಇಬ್ರು ಕೂಡ ಬರ್ತಾರೆ. ಹೋ ಏನು ತುಂಬ ಖುಷಿಯಾಗಿದ್ಯಾ ಅಂತ ಕೇಳ್ತಾರೆ. ಓ ಏನು ಇವರಿಬ್ರು ಬಂದ್ಬಿಟ್ಟಿದ್ದಾರೆ ಹಂಗೆ ಹಿಂಗೆ ಅಂತ ಏನೋ ಮನ್ಸಲ್ಲಿ ಅನ್ಕೋತಾ ಇದೆಯಾ ಅಲ್ವಾ, ಮತ್ತೆ ಕತ್ಲೆ ಕೊಣೆ ತಳ್ಳನ ಬಿಡೆ ದೇವಿ ಅಂತ ಹೇಳ್ತಿರ್ತಾರೆ. ಅದೇಗೆ ಸಾಧ್ಯ, ಅವಳ ಮುದ್ದಿನ ರಚನೆ ಇರ್ಬೇಕಾದ್ರೆ ಅದೆಲ್ಲ ಸಾಧ್ಯ ಆಗಲ್ಲ ಅಂತ ಅನ್ಕೋತಿದ್ಯಾ ಅಲ್ವಾ, ಈ ಎಲ್ಲ ಸಾಧ್ಯ ಆಗುತ್ತೆ ದೊಡಮ್ಮ ಆಯಿತಾ, ಸದ್ಯದಲ್ಲೇ ಅವಳ ಗುಟ್ಟೆಲ್ಲನೂ ಬಯಲು ಮಾಡ್ತೀವಿ ಆಯಿತಾ, ಇನ್ನೇನು ಸ್ವಲ್ಪ ದಿವಸ ನೀನು ಸೊಸೆನ ನಾಳೆ ಇಲ್ಲ ಇಲ್ಲ ಇವತ್ತೇ ಈ ಮನೆಯಿಂದ ಹೊರಗಡೆ ಹಾಕ್ತಾ ಇದೀವಿ, ಅದಾದ್ಮೇಲೆ ಅವನು ಹೋದ್ಮೇಲೆ ಸಂಜೀವನು ಕೂಡ ಹೋಗ್ತಾನೆ, ಆ ಕೃಷ್ಣ ಎಲ್ಲರೂ ಕೂಡ ಹೋಗ್ತಾರೆ. ಹಾಗಾಗಿ ಇರೋ ಸತ್ಯನೆಲ್ಲ ಹೇಳ್ಬಿಡ್ತೀನಿ, ಇನ್ನೊಂದು ತಿಂಗಳು ಬಿಟ್ಕೊಂಡು ನಿನ್ನ ಮಗನ್ನು ಚಿಕ್ಕ ಮಗ ಇದೆಲ್ಲ ಅವನು ಕೂಡ ಜೈಲ್ ಪಾಲ್ ಮಾಡ್ತೀವಿ, ಇನ್ನೊಂದು ತಿಂಗಳು ಎರಡು ತಿಂಗಳು ಬಿಟ್ಕೊಂಡು ನೀನು ಕೂಡ ಪರ್ಮನೆಂಟಾಗಿ ಕಳಿಸ್ತೀನಿ ಅಂತ ಹೇಳ್ತಾರೆ. ಹೋಗಿ ಏನು ಈಗ ಹೇಳ್ತಿದ್ದಾರೆ ಅನ್ಕೊಂಡಿಯಾ, ಎಲ್ಲ ಸತ್ಯಗಳನ್ನು ಹೇಳ್ತೀವಿ ಕೇಳಿಸ್ಕೊ ಅಂತ ಹೇಳ್ಬಿಟ್ಟು ಎಲ್ಲ ಸತ್ಯನೂ ಕೂಡ ಹೇಳ್ತಾ ಇರ್ತಾರೆ. ಮೊದಲನೇದಾಗಿ ಸಂಜೀವನ ಜಗತ್ತಲ್ಲಿ ಯಾವುದೇ ರೀತಿ ದುರದೃಷ್ಟ ಏನೋ ಕೆಟ್ಟು ಏನೂ ಇಲ್ಲ, ನಾನೇ ಅವನಿಗೆ ಕತೆ ಕಟ್ಟಿ ನಿನ್ನಿಂದ ದೂರ ಮಾಡಬೇಕು ಅಂತ ಹೇಳಿದೆ, ನೀವು ಅದನ್ನು ನಾನು ನಂಬ್ಕೊಂಡು ಜಾತಕದ ವಿಷಯನ ಲಂಡನಿಂದ ಕಳಿಸಿರಿ, ಮತ್ತೆ ಅದು ಹೇಗೋ ಬಂದ್ರಿ, ಬಂದ್ಬಿಟ್ಟು ಮತ್ತೆ ಅವನ ಜೊತೆ ಅಂದ್ಕೊಂಡು ನಂತರ ನಂತರ ಮಾಧುರಿ ವಿಷಯದಲ್ಲಿ ಅಲ್ಲೂ ಕೂಡ ಫಿಟ್ಟಿಂಗ್ನ ಇಡ್ತಾರೆ. ಆದರೆ ಸಂಜೀವ ಅವರು ಪ್ರೀತಿಸ್ತಿರೋದನ್ನ ಇಲ್ಲಿ ಹೇಳೋದೇ ಇಲ್ಲ. ನಂತರ ರಾಣಂಗೆ ಮದುವೆ ಮಾಡಿಸೋದಾಗಿ ಅಲ್ಲಿ ಫೋಟೋನ ರಾಣ ಕೈಲಿ ಮಾಧುರಿದು ಫೋಟೋ ಕೊಡ್ತಾರೆ. ನಾವು ಯಾವುದೇ ಹುಡುಗಿಯರು ಮದುವೆ ಮಾಡಿಸ್ತೀನಿ ಅಂತ ಸಂಜೀವ ಏನು ಮಾಡ್ತಾನೆ, ಮಾತು ಕೊಡ್ತಾನೆ. ನಂತರ ಆದರೂ ಕೂಡ ಮಾಧುರಿ ನೀನು ಮದುವೆ ಆಗಲಿಲ್ಲ ನಾನು ಸತ್ತೋಗ್ತೀನಿ ಅಂತ ಹೇಳ್ಬಿಟ್ಟು ಅಂದಾಗ ಸಂಜೀವ ಮನೆ ಬಿಟ್ಟು ಹೋಗಿ ಅವಳನ್ನ ಮದುವೆ ಮಾಡಿ ಮತ್ತೆ ಅವನೊಂದ್ಸಲ ತಪ್ಪು ತಪ್ಪು ಮಾಡೋ ಥರ ಆಗಿ ಮನೆಯಿಂದ ಹೊರಗಡೆ ಹಾಕ್ತಾರೆ. ಅದನ್ನೇ ಈ ಅಮ್ಮ ನಂಬ್ಕೊಂಡು ಅವನನ್ನು ದ್ವೇಷಿಸೋಕ್ಕೆ ಅಂತ ಸ್ಟಾರ್ಟ್ ಮಾಡ್ತಾಳೆ. ಪಾಪ ಬುದ್ಧು ಇವಳಿಗೆ ಏನೂ ಗೊತ್ತೇ ಆಗಲ್ಲ. ನಂತರದಲ್ಲಿ ಅವರಿಬ್ರಿಗೂ ಕೂಡ ವೈರ ವೈರಿ ಉಟ್ಕೋಬೇಕು, ಆ ಥರ ಮಾಡಿದ್ವಿ. ನಾವು ಮಾಡ್ತಾರೋ ಕೆಲಸ ಅದು ಹೇಗೋ ಮಾಧುರಿಗೆ ಗೊತ್ತಾಗಿ ಮಾಧುರಿ ಕೆನ್ನೆಗೆ ಬಾರಿಸಿರ್ತಾಳೆ. ಅದನ್ನೇ ಇಟ್ಕೊಂಡು ಮಾಧುರಿನೂ ಕೂಡ ಸಾಯಿಸ್ ಸಾಯಿಸಿದ್ದು ಗೊತ್ತಾ. ಆದರೆ ಇಲ್ಲೊಂದು ಟ್ವಿಸ್ಟ್ ಏನು ಗೊತ್ತಾ, ಆ ಮಾಧುರಿನ ಸಾಯಿಸಿದ್ದು ರಚನಾ ಓಡಿಸಿದ ಕಾರು, ಅದೇ ರಚನಾ ಕಾ ಆಕ್ಸಿಡೆಂಟ್ ಮಾಡಿದ್ದು. ಆದರೆ ಅವರಮ್ಮ ಅವಳನ್ನ ಕೊಲೆ ಮಾಡೋಕ್ಕೆ ಅಂತ ಬಂದು, ಆದರೂ ಕೂಡ ಅಲ್ಲಿ ಸಾಯಿಸಿದ್ದು ನಾನೇನೆ. ಬಟ್ ಆ ವಿಷಯ ಯಾರಿಗೂ ಕೂಡ ಗೊತ್ತಿಲ್ಲ, ಅವಳು ಸಾಯಿಸಿದ್ದೀನಿ ಅಂತ ನಾನು ನಾನು ಸಾಯಿಸಿದ್ದೀನಿ. ಆ ವಿಷಯನ ಹೇಳಿ ನಾಳೆ ನಿನ್ನ ಸೊಸೆನ ಮನೆಗೆ ಹೊರಗಡೆ ಹಾಕ್ತೀವಿ ನೋಡ್ತಾ ಇರು ಅಂತಾಳೆ. ಜೋರಾಗಿ ಏನಾಗ್ತಾ ಇರ್ತಾರೆ. ಇನ್ನೊಂದು ಕಡೆ ಮಾ ರಚನಾ ಏನೋ ರೂಮ್ ಕ್ಲೀನ್ ಮಾಡ್ತಾ ಇದ್ದಾಳೆ. ಆಗ ಸಂಜೀವ ಬಂದು ಹಾಗೆ ರೊಮ್ಯಾನ್ಸ್ ರೊಮ್ಯಾಂಟಿಕ್ ಮೂಡಲ್ಲಿ ಬರ್ತಾಳೆ. ಕೃಷ್ಣಗೆ ಇನ್ನೊಂದು ಪಾಪು ಆಟಾಡೋಕ್ಕೆ ಪಾಪು ಬೇಕಂತೆ, ಹಾಗಾಗಿ ರೊಮ್ಯಾಂಟಿಕ್ ಮೂಡಲ್ಲಿದ್ದೀನಿ ನಾನು, ಇವತ್ತು ಕೆಲ್ಸಕ್ಕೆ ಹೋಗಲ್ಲ, ರಜೆ ಹಾಕಿದ್ದೀನಿ ಅಂತ ಹೇಳ್ತಾ ಇರ್ತಾರೆ. ಅಯ್ಯೋ ನಾ ಈಗೆಲ್ಲ ಅವ್ರ ಮೂಡಿಲ್ಲಪ್ಪ ನನಗೆ ಅಂತ ಹೇಳ್ಬಿಟ್ಟು ರಚನಾ ಹೋಗ್ತಾಳೆ. ದೇವಿಗೆ ಡ್ಯಾಶ್ ಹೊಡಿತಾಳೆ. ಓ ಸಾರಿ ದೇವಿ, ಮಿಸ್ ಆಯಿತು ಅಂತ ಏನು ತುಂಬ ಖುಷಿಯಾಗಿದೆ ರಚನಾ ಅಂತ ಹೇಳ್ತಾರೆ. ಹಾಂ ಇದ್ದಿದ್ರಲ್ಲೇ ತೃಪ್ತಿ ಪಡ್ಕೊಂಡು ಇದ್ದರೆ ಎಲ್ಲದ್ರಲ್ಲೂ ಕೂಡ ಖುಷಿ ಆಗ್ಬೋದು. ಆಗ ಸಂಜೀವ ಬಂದಿದ್ದನ್ನು ನೋಡಿ ದೇವಿ ಹೇಳ್ತಿರ್ತಾಳೆ, ನೀನು ಇಂಥ ಕೆಲಸ ಮಾಡ್ಬೋದಾ, ಏನು ನಾನೇನು ಮಾಡಿದ್ದೀನಿ, ಹಾಂ ನೀನು ಇಷ್ಟೆಲ್ಲ ಕೆಲಸ ಮಾಡಿಬಿಟ್ಟು ನನ್ನ ಅಣ್ಣಂಗೆ ಹೆಂಡ್ತಿಯಾಗಿ ಬರ್ತಿದ್ಯಲ್ಲ ಅಂತ ಹೇಳ್ತಾರೆ. ಏನು ಏನು ಅಂದ್ಕೊಂಡಿದ್ಯಾ, ಏನು ಪಶ್ಚಾತ್ತಾಪ ಅಂತ ಕೇಳ್ತಾಳೆ.
ಮಾಧುರಿ ಅದಕ್ಕೆನ ಕಾರ್ ಆಕ್ಸಿಡೆಂಟ್ ಮಾಡಿ ಸಾಯಿಸು ಕೂಡ, ಅದರಲ್ಲೂ ನಮ್ಮ ನಮ್ಮ ಅಣ್ಣನ ಹೆಂಡತಿಯಾಗಿ ಬಂದು ಮತ್ತೆ ಇಲ್ಲೇ ಸೇರ್ಕೊಂಡಿದ್ಯಲ್ಲ ನೀವು, ನಿನಗೆ ಎಷ್ಟು ಧೈರ್ಯ ಅಂತ ಹೇಳ್ತಿರ್ತಾರೆ. ಆಗ ನೋಡಲ್ಲಿ ಬಂದ ಅಂತ ಸಿಗ್ನಲ್ನ ಕೊಡ್ತಾರೆ. ಆಗ ಸಂಜೀವ, ಏನದು, ಏನು ಹೇಳ್ತಿದ್ಯಾ ನೀನು, ಸರಿಯಾಗಿ ಹೇಳು ಅಂತ ಹೇಳ್ತಾರೆ. ಅಯ್ಯೋ ಏನು ಹೇಳ್ತಾ ಅಂತ ಅಂದರೆ ಮಾಧುರಿನ ಸಾಯಿಸಿದ್ದು ರಚನಾನೇ, ಅವಳೇ ಕಾರ್ ಆಕ್ಸಿಡೆಂಟ್ ಮಾಡಿ ಸಾಯಿಸಿದ್ದು, ಇನ್ನೊಂದ್ಸಲ ಮಾತಾಡ್ಬೇಡ, ಮಾತಿಗೂ ಕೂಡ ಈ ಥರ ಎಲ್ಲ ನೀನು ಮಾತಾಡೋಕೂಡದು, ಗೊತ್ತಾಯ್ತಾ ಅಂತ ಕೇಳ್ತಾರೆ. ಇವಳು ನನ್ನ ದೇವತೆ, ನನ್ನ ಬದುಕಿಗೆ ಬಂದು ಒಂದು ಅರ್ಥ ಕೊಟ್ಟಿದೆ, ಸೂಪರ್ ಸ್ಟಾರ್ ಆಗಿದ್ರು ಕೂಡ ಈ ಚಿತ್ರಾನ್ನ ಮಾರೋಳ್ ಜೊತೆ ಬಂದು ಜೀವನನ ಕಟ್ಕೊಂಡು ನನ್ನ ಮಗಳಿಗೋಸ್ಕರ ನನಗೋಸ್ಕರ ಎಷ್ಟು ಕಷ್ಟಪಟ್ಟಿದ್ದಾಳೆ, ಏನು ಮಾಡಿದ್ದಾಳೆ ಅಂತ ನನಗೊತ್ತು. ಇನ್ನೊಂದ್ಸಲ ನೀನು ಯಾರ ಬಗ್ಗೆ ಮಾತಾಡ್ತಿದ್ಯಾ ಅಂತ ಸ್ವಲ್ಪ ನೆನ್ಪಿಟ್ಕೊಂಡು ಮಾತಾಡೋದನ್ನ ಕಲ್ತ್ಕೋ ಅಂತ ಹೇಳ್ತಾರೆ. ಇನ್ನೊಂದ್ಸಲ ರಚನಾ ಬಗ್ಗೆ ಮಾತಾಡಿದ್ರೆ ನಾನಂತೂ ಸಹಿಸೋದಿಲ್ಲ, ಗೊತ್ತಾಯ್ತಾ? ಅವಳ ಬಗ್ಗೆ ಮಾತಾಡ್ಬೇಕಾದ್ರೆ ಹಿಂದೆ ಮುಂದೆ ಯೋಚನೆ ಮಾಡಿ ಮಾತಾಡಬೇಕು ಅಂತ ಹೇಳ್ತಾರೆ. ಆಗ ದೇವಿಯವರಮ್ಮ, ಏನು ಸಂಜೀವ, ಏನು ನನ್ನ ಮಗಳನ್ನೇ ಅರ್ಧಿಸ್ತಿದ್ಯಾ, ಅವಳು ಒಬ್ಳದೇ ತಪ್ಪಿರೋದು, ಇರೋದು ಸತ್ಯ ಹೇಳಿದ್ರೆ ನೀನು ಯಾಕೆ ಹೀಗೆ ಆಡ್ತಿ ಯಾಕೆ ಹೀಗೆ ಮಾತಾಡ್ತಿದ್ಯಾ ಅಂತ ಎಲ್ಲ ಹೇಳಿ ಬೈತಾರೆ. ಆಗ ಮನೆಯವರೆಲ್ಲರೂ ಕೂಡ ಅಲ್ಲಿ ಸೇರ್ಕೋತಾರೆ. ಏನಿದು, ಏನೋ ನಡೀತಿದ್ಯಲ್ಲ ಅಂತ ಹೇಳ್ತಿದ್ಯಾ, ಸರಿಯಾಗಿ ಮಾತಾಡೋ ದೇವಿ, ಗೊತ್ತಾಯ್ತಾ, ಇದೇ ಕೊನೆ, ಇನ್ನೊಂದ್ಸಲ ರಚನೆ ಬಗ್ಗೆ ಮಾತಾಡಿದರೆ ನಾನಂತೂ ಸುಮ್ಮನೆ ಇರಲ್ಲ ಆಯಿತಾ, ನನ್ನ ಮಗಳಿಗೆ ಜೀವ ಕೊಟ್ಟವಳು ಅವಳು, ಗೊತ್ತಾಯ್ತಾ, ಇನ್ನೊಂದ್ಸಲ ಯಾವುದೇ ಕಾರಣಕ್ಕೂ ಈ ಥರ ಮಾತಾಡಬೇಡ ಅಂತ ಹೇಳ್ತಾರೆ. ದೇವಿ ಅವರಮ್ಮ, ಸಾಕು ಸಂಜೀವ ನಿಲ್ಸು, ಯಾಕೆ ಹೀಗೆ ಬೈತಾ ಇದೆಯಾ, ಮೊದಲು ನೀನು ಹೆಂಡ್ತಿನ ಕೇಳು, ನಾವು ಇಷ್ಟೆಲ್ಲ ಮಾತಾಡ್ತಿದ್ದೀವಲ್ಲ, ಅವಳು ಮಾಡಿ ಮಾಡಿದಳೋ ಇಲ್ವೋ ಅನ್ನೋದು ಗೊತ್ತಾಗುತ್ತೆ, ಕೇಳು ಫಸ್ಟು, ಅವಳನ್ನ ಕೇಳೋ ಅವಶ್ಯಕತೆ ಇಲ್ಲ ಆಯಿತಾ, ಅವಳೇನು ಅಂತ ನನಗೆ ಚೆನ್ನಾಗಿ ಗೊತ್ತು ಚೆನ್ನಾಗಿ ಗೊತ್ತು, ನಿಮ್ಮಿಂದ ಕೇಳಿ ತಿಳ್ಕೊಳ್ಳೋದು ನನಗಿಲ್ಲ ಅಂತ ಹೇಳ್ತಾರೆ. ಇದಿಷ್ಟು ಇವತ್ತಿನ ಕತೆ. ನಿಮ್ಮೆಲ್ರಿಗೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.